ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಪಕ್ಷ ಪ್ರಾಮಾಣಿಕ ನಿಷ್ಠೆಗೆ ಸಂದ ಫಲ ಹನುಮಂತರಾಯಪ್ಪ. ಹೇರೋಹಳ್ಳಿಕೆರೆ ತುಘಲಕ್ ದರ್ಬಾರ್ ಸತೀಶ್ ಕುಮಾರ್. ಪಕ್ಷದ ನಿಷ್ಠೆ ಹಾಗೂ ಪ್ರಾಮಾಣಿಕತೆಗೆ ಸಂದ ಫಲ ಇದು ಎಂದು ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಹನುಮಂತರಾಯಪ್ಪ ಅಭಿನಂದನೆ ಸಲ್ಲಿಸಿದರು. ಅವರು ಕೆಂಗೇರಿ ಉಪನಗರದ ಮಹಮ್ಮದ್ ಸಲಹೆ ಕಟ್ಟಡದಲ್ಲಿ ಆಯೋಜಿಸಿದ್ದ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ನೂತನವಾಗಿ ಸದಸ್ಯರಾಗಿ ನೇಮಕಗೊಂಡಿರುವ ಪಿ ಗಾಂಧಿ ಅವರನ್ನು ಅಭಿನಂದಿಸಿ ಮಾತನಾಡುತ್ತಿದ್ದರು. ಪಿ ಗಾಂಧಿ ಸರಳ ಸಜ್ಜನಿಕೆಯ ಜೊತೆಗೆ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಪ್ರಾಮಾಣಿಕ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸಿದ್ದಲ್ಲದೆ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಯಶಸ್ವಿ ಸೇವೆ ಸಲ್ಲಿಸಿರುವುದರ ಫಲ ಉಪಮುಖ್ಯಮಂತ್ರಿ DK Shivakumar ಗುರುತಿಸಿದ್ದಾರೆ ಎಂದು ಹೇಳಿದರು. ಯಾರೇ ಆಗಲಿ ಪಕ್ಷ ಹಾಗೂ ಪ್ರಾಮಾಣಿಕ ನಿಷ್ಠೆ ಇದ್ದರೆ ಒಂದಲ್ಲ ಒಂದು ದಿನ ಫಲ ಸಿಗುತ್ತದೆ ಎನ್ನುವುದಕ್ಕೆ ಈ ಪಿ ಗಾಂಧಿ ಉದಾಹರಣೆ ಎಂದು ಹೇಳಿದರು.
ಗಾಂಧಿ ಕಾಂಗ್ರೆಸ್ ಪಕ್ಷ ಕಟ್ಟಾರು. ಬಹಳಷ್ಟು ಜನ ಬಹಳಷ್ಟು ಸಂದರ್ಭಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಬಿಟ್ಟು ಹೋದ್ರು ಸಹ ತತ್ವ ಸಿದ್ಧಾಂತಗಳಿಗೆ ಬೆಲೆ ಕೊಟ್ಟು ಕಾಂಗ್ರೆಸ್ ಪಕ್ಷದಲ್ಲಿ ಸಂಪೂರ್ಣ ಇಲ್ಲಿಯವರೆಗಿನ ತಮ್ಮ ಸೇವೆಯನ್ನ ಮುಂದುವರಿಸಿಕೊಂಡು ಬಂದಿದ್ದಾರೆ. ಮೊಹಮ್ಮದ್ ಸಾಲೆ ಅವರು, ಸತೀಶ್ ಅವರು, ಕೃಷ್ಣಪ್ಪ ಅವರು, ಸುಕುಮಾರಣ್ಣವರು, ಪ್ರಭು ಅವರು, ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು, ವಾರ್ಡ್ ಅಧ್ಯಕ್ಷರು ಎಲ್ಲರೂ ಸೇರಿ ಇವತ್ತು ಗಾಂಧಿರವರು BDA ಸದಸ್ಯರಾಗಿ ಸರ್ಕಾರದಿಂದ ನಾಮನಿರ್ದೇಶನವನ್ನ ಆದ ನಂತರ ಅವರಿಗೆ ಶುಭಾಶಯಗಳನ್ನ ಕೋರ್ತಾ ಇದ್ದೀವಿ. ಇದೊಂದು ಮಾದರಿ ಅಂತ ನಾನಾದರೂ ಭಾವಿಸಿದ್ದೇನೆ. ಪಕ್ಷ ನಿಷ್ಠೆ ಮತ್ತು ಪ್ರಾಮಾಣಿಕತೆ ಇದ್ರೆ ಪಕ್ಷ ಯಾವತ್ತಾದ್ರೂ ಗುರುತಿಸಿ ಒಳ್ಳೆ ಸ್ಥಾನಮಾನವನ್ನು ನೀಡುತ್ತದೆ ಅನ್ನೋದಕ್ಕೆ ಉದಾಹರಣೆ ಗಾಂಧಿ. ಕಳೆದ ಸರ್ಕಾರದಲ್ಲಿ ನಾನು BMICP chairman ಆಗಿದೆ, ಗಾಂಧಿ BMRDA member ಮಾಡಿದ್ರು ಶಿವಕುಮಾರ್ ಅವರು. ಎಲ್ಲ ತನ್ನ ಸ್ವಂತ ಕೆಲಸಗಳನ್ನು ಬಿಟ್ಟು ಪ್ರತಿನಿತ್ಯ ಕಾಂಗ್ರೆಸ್ ಕಚೇರಿ ಪ್ರಧಾನ ಕಾರ್ಯದರ್ಶಿಯಾಗಿ ಕಚೇರಿಯನ್ನು ಉಸ್ತುವಾರಿಗಳನ್ನು ವಹಿಸಿಕೊಂಡು ಎಲ್ಲ ಸಭೆ ಸಮಾರಂಭಗಳಲ್ಲಿ ರಾಜ್ಯದಲ್ಲಿ ಎಲ್ಲಾದರೂ ತನ್ನ ಸ್ವಂತ ಕೆಲಸವನ್ನು ಬಿಟ್ಟು, ಮನೆ ಬಿಟ್ಟು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡಿದಂತ ಗಾಂಧಿಯವರನ್ನು ಗುರುತಿಸಿ ವಿಶೇಷವಾಗಿ ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಶಿವಕುಮಾರ್ ಅವರು ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸದಸ್ಯರನ್ನಾಗಿ ನೇಮಕ ಮಾಡಿದ್ರು. ನಮ್ಮ ನಿಮ್ಮೆಲ್ಲರಿಗೂ ಹೆಮ್ಮೆ ಕೊಡ್ತಕ್ಕಂಥ ವಿಷಯ. ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿ. ನಾನು ಗಾಂಧಿಯವರು ಬಹಳ ಕೇವಲ ಆತ್ಮೀಯತೆ.
ಇನ್ನೂ ಹೆಚ್ಚು ಸೇವೆ ಮಾಡತಕ್ಕಂತ ಅವಕಾಶ ಕೊಟ್ಟು ಈ ಭಾಗದಲ್ಲಿ ಬಹಳಷ್ಟು ಸಂದರ್ಭಗಳಲ್ಲಿ ಟೀಕೆಗಳನ್ನು ಎದುರಿಸಿದ್ದೇವೆ, ನಾವು ಟೀಕೆ ಮಾಡಿದ್ದೇವೆ, ಎಲ್ಲವನ್ನೂ ನೋಡಿದ್ದೇವೆ. ಆದರೂ ಪಕ್ಷದ ಹಿತದೃಷ್ಟಿಯಿಂದ ಪಕ್ಷದ ಪರವಾಗಿ ಸದಾ ಒಂದೇ ಧ್ಯೇಯ ಕಾಂಗ್ರೆಸ್ ಪಕ್ಷದ ಕಟ್ಟಾಳಾಗಿ ಗಾಂಧಿ ನಿಂತಿದ್ದಾರೆ. ಇನ್ನು ಹೆಚ್ಚು ಸೇವೆ ಮಾಡ್ತಕ್ಕಂಥ ಅವಕಾಶ ಗಾಂಧಿ ಮತ್ತು ಅವರ ಸ್ನೇಹಿತರಿಗೆಲ್ಲರಿಗೂ ಕೂಡ ಬರಲಿ. ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ, ಗಾಂಧಿಯವರನ್ನ ಬಿಡಿಎ ಸದಸ್ಯರಾಗಿ ನೇಮಕ ಮಾಡಿದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು, ಕೆಪಿಸಿಸಿ ಅಧ್ಯಕ್ಷರಾದ ಡಿ.ಕೆ. ಶಿವಕುಮಾರ್ ಅವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಅವರಿಗೂ ವಂದಿಸ್ತಾ, ಏನು ಈ ಭಾಗದಲ್ಲಿ ಇನ್ನೂ ಹೆಚ್ಚು ಪಕ್ಷ ಸಂಘಟನೆ ಆಗಬೇಕಾಗಿದೆ, ತನ್ನ ಕೈಲಾದ ಮಟ್ಟಿಗೆ ಸೇವೆಯನ್ನು ಮಾಡಿ ಪಕ್ಷದ ಸಂಘಟನೆ ಜೊತೆಗೆ ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸಗಳು ಗಾಂಧಿಯವರಿಂದ ಮೂಡಿಬರಲಿ ಅಂತ ಹೇಳಿ ವಿನಂತಿಸಿ, ಭಗವಂತ ಅವರಿಗೆ ಇನ್ನೂ ಹೆಚ್ಚು ಆಯುರಾರೋಗ್ಯ ಐಶ್ವರ್ಯಗಳನ್ನು ನೀಡಿ ಇನ್ನೂ ಹೆಚ್ಚು ಜನಪರವಾಗಿ ಕೆಲಸ ಮಾಡತಕ್ಕಂಥ ಶಕ್ತಿ ನೀಡಲಿ. ತಮ್ಮೆಲ್ಲರ ಬೆಂಬಲ ಗಾಂಧಿಯವರಿಗಿರಲಿ. ಗಾಂಧಿಯವರು ಸಹ ಈ ಭಾಗದ ಎಲ್ಲರನ್ನ ಪ್ರೀತಿ ವಿಶ್ವಾಸದಿಂದ ನೋಡ್ಕೊಂಡು ಬಂದಿದ್ದಾರೆ. ಮುಂದೆ ಅದೇ ರೀತಿ ಏನು ತಮ್ಮ ಇಲಾಖೆಯಿಂದ ಆಗ್ತಕ್ಕಂಥ ಯಾವ್ದಾದ್ರು ಸಾರ್ವಜನಿಕ ಕೆಲಸಗಳಿಗೆ ಅವರು ಸಹ ತಮ್ಮ ಜೊತೆ ಇರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ನಾನು ಮುಗಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಬೆಂಗಳೂರು ದಕ್ಷಿಣ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಬಿ ಕೃಷ್ಣಪ್ಪ ಮಾತನಾಡಿ, ಪಿ ಗಾಂಧಿಯವರ ನೇಮಕದಿಂದ ಕೆಂಗೇರಿ ಹೋಬಳಿಗೆ ಒಂದು ಬೆಲೆ ಬಂದಿದೆ. ಅವರು ಕೆಂಪೇಗೌಡ ಬಡಾವಣೆಯ ಹಲವು ಸಮಸ್ಯೆಗಳ ಕುರಿತಂತೆ ಗಮನಹರಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ನಿಜವಾಗ್ಲೂ ಒಂದು ಸಂತೋಷ ಪಡುವಂತ ಒಂದು ಸುದಿನ. ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಹುಟ್ಟಿದಾಗ್ಲಿಂದಲೂ ಇಲ್ಲಿವರೆಗೂ ನಮ್ಮ ಈ ಕೆಂಗೇರಿ ಹೋಬಳಿಗೆ ಯಾರಿಗೂ ಕೂಡ ಒಂದು ಸದಸ್ಯತ್ವವನ್ನು ಕೊಟ್ಟಿರಲಿಲ್ಲ. ಈಗ ಕೊಟ್ಟಿದ್ದಾರೆ, ನಾವೆಲ್ಲ ಸಂತೋಷ ಪಡುವಂತ ವಿಷಯ. ಯಾತಕ್ಕೆ ಇದು ಅವಶ್ಯಕತೆ ಇತ್ತು ಅಂತಂದ್ರೆ, ಕೆಂಪೇಗೌಡ ಬಡಾವಣೆ ಹೊಸದಾಗಿ ನಿರ್ಮಾಣ ಆಗ್ತಾ ಇದೆ. ನಮ್ಮದೇ, ನಮ್ಮ ಕುಟುಂಬದ್ದೇನೆ ಸುಮಾರು ಒಂದು 55 ಎಕರೆ ಜಾಗವನ್ನ ಕೋರ್ಟ್ನಲ್ಲಿ ಇದ್ದಂತ ಒಂದು ಕೇಸನ್ನ ವಾಪಸ್ ತಂದು ಯಾರೋ ಒಬ್ಬ ND developer ಅಂತೇಳಿ ನಮ್ಮ ಅಣ್ಣನಿಗೂ ಗೊತ್ತು, ನಾನು BDA ಬಿಡಿಸ್ಕೊಡ್ತೇನೆ ಅಂತೇಳಿ ಕೋರ್ಟ್ನಲ್ಲಿ, ಹೈಕೋರ್ಟ್ನಲ್ಲಿ ಕೇಸ್ ಹಾಕೊಂಡಿದ್ದಂಥದನ್ನ ನಾನೆಲ್ಲ ರೈತರನ್ನ ಕುಂಡಿಸ್ಕೊಂಡು ಒಂದು ಅವ್ರಿಗೂ ಕೂಡ ಎಲ್ಲ ಸಮಾಧಾನ ಒಂದು ಮಾತುಕತೆ ಆಡಿ ನಾವು ಸೋಮಶೇಖರ್ ಅವರು ಬಿಡಿಸ್ಕೊಟ್ಟಿದ್ದೀವಿ. ಅಲ್ಲಿ ಜಾಗವನ್ನು ಕೂಡ ಹೊಡೆಯಕ್ಕೆ ಬಿಟ್ಟಿರಲಿಲ್ಲ, ರಸ್ತೆನೂ ಮಾಡಕ್ ಬಿಟ್ಟಿರಲಿಲ್ಲ, ಲೇಔಟ್ ಮಾಡಕ್ ಬಿಟ್ಟಿರಲಿಲ್ಲ. ಅದನ್ನೆಲ್ಲ ಈಗೆಲ್ಲ ಮಾಡ್ತಾ ಇದ್ದಾರೆ. ರೈತರಿಗೆಲ್ಲ ಇನ್ನೊಂದು 10-20% ಬಿಟ್ಟರೆ ಎಲ್ಲರಿಗೂ ರೈತರಿಗೆ ಸೈಟ್ಗಳನ್ನ ಹಾಕಿಸ್ಕೊಟ್ಟಿದ್ದೇವೆ.
ಮಾಡಿದ್ರು. ಹಾಗಾಗಿ ನಮ್ಮ ಗಾಂಧಿಯವರು ಆ ಕೆಂಪೇಗೌಡ ಬಡಾವಣೆಗೆ ಸ್ವಲ್ಪ ಜಾಸ್ತಿ ಒಂದು ನಿಗಾ ವಹಿಸಿ ಒಂದು ಸ್ವಲ್ಪ ಸಹಾಯವನ್ನು ಮಾಡಬೇಕು ಅಂತ ಹೇಳಿ ನನ್ನ ಎರಡು ಮಾತನ್ನು.
ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿ ನೇಮಕಗೊಂಡ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಪಿ ಗಾಂಧಿ, ತಾನು ಕೆಲಸ ಮಾಡಿ ತೋರಿಸುತ್ತೇನೆ ವಿನಃ ಹೆಚ್ಚು ಮಾತನಾಡುವುದು ತಮ್ಮ ಅಭ್ಯಾಸವಲ್ಲ. ನನ್ನನ್ನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಗುರುತಿಸಿದ್ದಾರೆ, ಅದಕ್ಕೆ ಕೃತಜ್ಞತೆಗಳು ಎಂದು ಹೇಳಿದರು.
ಎಲ್ಲ ಸ್ನೇಹಿತರು, ನೀವು ಇವತ್ತು ತೋರಿರ್ತಕ್ಕಂಥ ಪ್ರೀತಿ ನನ್ನ ನಿಜವಾಗ್ಲೂ ಹೇಳ್ತೀನಿ, ಮೂಕನಾಗಿ ಮಾಡಿದೆ. ನಾನು ಹೆಚ್ಚಿಗೆ ಮಾತಾಡೋಕ್ಕೆ ಏನು ಹೋಗಲ್ಲ, ಕೆಲಸ ಮಾಡಿ ತೋರಿಸ್ತೀನಿ ಅನ್ನೋದು ನಿಮ್ಮೆಲ್ಲರ ಮುಂದೆ ನಾನು ಪ್ರಾಮಾಣಿಕವಾಗಿ ಹೇಳ್ತೀನಿ.
ಕೆಲಸ ಮಾಡಿ ತೋರಿಸ್ತೀನಿ.
ಮತ್ತೆ ನಮ್ಮ ಅಧ್ಯಕ್ಷ ಹೇಳ್ದಂಗೆ, ಕಷ್ಟ ಬಿದ್ದರೆ, ಪಕ್ಷ ನಿಷ್ಠೆ ಇದ್ದರೆ, ತಾಯಿ ನಿಷ್ಠೆ ಇದ್ದರೆ ಎಲ್ಲೋ ಒಂದು ಕಡೆ ಸ್ಥಾನ ಸಿಗುತ್ತೆ ಅನ್ನೋದು ನಿಜವಾಗ್ಲೂ ಹೇಳ್ತೀನಿ. ಇವತ್ತು ರಾಜ್ಯದ ಮುಖ್ಯಮಂತ್ರಿಗಳು ನನ್ನನ್ನು ಗುರುತಿಸಿ, ಉಪಮುಖ್ಯಮಂತ್ರಿಗಳು ಗುರುತಿಸಿ, ರಾಜ್ಯಾಧ್ಯಕ್ಷರು ಕೆಪಿಸಿಸಿ ಅಧ್ಯಕ್ಷರು ಗುರುತಿಸಿ ಮಾಡಿರೋದು ನನ್ನ ಈ ಸದಸ್ಯತ್ವಕ್ಕೆ ರಾಜ್ಯದಲ್ಲೇ ಒಂದು ಕೆಲಸ ಮಾಡೋದು ಒಂದು ಸಂದೇಶ ಕೊಟ್ಟಂಗಾಗಿದೆ ಅಂತೇಳಿ ನಾನು ತಿಳಿಸ್ತಾ, ಪ್ರಾಮಾಣಿಕವಾಗಿ ನಿಮ್ಮೆಲ್ಲರ ಮುಂದೆ ಕೆಲಸ ಮಾಡಿ ತೋರಿಸ್ತೀನಿ ಹೊರತು ಮಾತು ಕಡಿಮೆ, ನಾನು ಮುಂಚೆಯಿಂದನೂ ಮಾತಾಡಲ್ಲ, ಕೆಲಸ ಮಾಡಿ ತೋರಿಸ್ತೀನಿ ಅಂತೇಳಿ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ. ಎಲ್ರಿಗೂ ಧನ್ಯವಾದ. ಮತ್ತೆ ಇವತ್ತು ನನ್ನ ಕರೆಸಿ ಸನ್ಮಾನಿಸಿದ ನಮ್ಮ ಮೊಹಮ್ಮದ್ ಸಾಲೆ ಮತ್ತು ತಂಡದವರು ಒಬ್ಬ ಪ್ರೀತಿಯಿಂದ ಕರೆದು, ನಾನು ಮುಂಚೆನೆ ಕೇಳಿದೆ, ಸರ್ ಎಲ್ಲ ಒಟ್ಟಿಗೆ ಸೇರಿ ಒಂದ್ ಕಡೆನೆ ಮಾಡ್ಕೊಳ್ಳೋಣ ಅಂತ ಹೇಳಿದೆ. ಪಾಪ ಅವ್ರಿಗೆ ಅವತ್ತು ಏನೋ ಅನಿವಾರ್ಯ ಕೆಲಸ ಐತೆ ಅನ್ನೋ ಗೊತ್ತಿರಲಿಲ್ಲ. ಇವತ್ತು ಕರೆದಿ ಅವರು ಗೌರವ ನನಗೆ ತುಂಬಾ ಇಷ್ಟ ಆಯಿತು. ಮತ್ತೆ ನಿಮ್ಮೆಲ್ಲರ ಮುಂದೆ ನಾನು ಇನ್ನೊಂದ್ಸತಿ ಹೇಳ್ತೀನಿ, ನೀವು ತೋರಿರೋ ಪ್ರೀತಿ ನನಗೆ ಮೂಕನಾಗಿ ಮಾಡಿದೆ. ನಿಮ್ಮ ಆಶೀರ್ವಾದ ನನಗೆ ಹಿಂಗೆ ಇರಲಿ. ನಾನು ನನ್ನ ಕೈಲಾಗಿ ಸೇವೆ ಅಂತೂ ಮಾಡೋಕ್ಕೆ ಶತಸಿದ್ಧನಾಗಿದ್ದೀನಿ. ಧನ್ಯವಾದ.
ಬೆಂಗಳೂರು ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ಮಹಮ್ಮದ್ ಸಲಹೆ ತಮ್ಮ ಕಚೇರಿಯಲ್ಲಿ ಅಭಿನಂದನಾ ಸಮಾರಂಭ ಆಯೋಜಿಸುವುದರ ಮೂಲಕ ವಿಶ್ವಾಸಪೂರ್ವಕ ಕಾರ್ಯಕ್ರಮಕ್ಕೆ ಮುನ್ನುಡಿ ಹಾಡಿದ್ದರು. ಕಾರ್ಯಕ್ರಮದಲ್ಲಿ ಮುಖಂಡರಾದ ಶಿವಮಾದಯ್ಯ, ಶ್ರೀನಾಥ್, ಅಮಾನುಲ್ಲಾ, ಪ್ರಭಾಕರ್, ಶೈಲೇಶ್ ಸೇರಿದಂತೆ ಹಲವರು ಪಾಲ್ಗೊಂಡಿದ್ದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೇರೋಹಳ್ಳಿಯ ಕೆರೆ ತೀವ್ರ ಹದಗೆಟ್ಟಿದ್ದು, ಈ ಕುರಿತಂತೆ ತುಘಲಕ್ ದರ್ಬಾರ್ ನಡೆಯುತ್ತಿದೆ ಎಂದು ಆಮ್ ಆದ್ಮಿ ಪಕ್ಷದ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷ ಡಾಕ್ಟರ್ ಸತೀಶ್ ಕುಮಾರ್ ಹೇಳಿದ್ದಾರೆ. ಅವರು ಕೆರೆಯ ಅಧೋಗತಿ ಕುರಿತಂತೆ ವಿಡಿಯೋವೊಂದನ್ನು ಮಾಡಿ ಜಾಲತಾಣದಲ್ಲಿ ಹರಿಬಿಟ್ಟಿದ್ದು, ಈ ಕೆರೆ ಸರಿಪಡಿಸುವುದಕ್ಕೆ ಸಾಧ್ಯವಾಗದಿರುವ ಬಗ್ಗೆ ವಿಷಾದ ವ್ಯಕ್ತಪಡಿಸಿ ಕೆರೆಯ ಅಧೋಗತಿಯ ಬಗ್ಗೆ ಪೂರ್ಣವಾಗಿ ವಿವರಿಸಿದ್ದಾರೆ.
ಸ್ನೇಹಿತರೆ ನಮಸ್ಕಾರ. ತುಂಬ ಪ್ರಚಲಿತಕ್ಕೆ ಬಂದಿತ್ತು ಹೇರೋಹಳ್ಳಿ ವಾರ್ಡ್ನ ಹೇರೋಹಳ್ಳಿ ಕೆರೆ.
ಒಂದು 6 ತಿಂಗಳ ತುಂಬ ಸುದ್ದಿಯನ್ನು ಮಾಡಿತ್ತು. ಏನು ಸುದ್ದಿ ಮಾಡಿ ಅವತ್ತು ವಾಸನೆಗಳು ಕಿಲೋಮೀಟರ್ಗಟ್ಟಲೆ ಬರ್ತಾ ಇತ್ತು. ಏನೋ ತಾತ್ಕಾಲಿಕವಾಗಿ ಪರಿಹಾರ ಮಾಡಿ ವಾಸನೆಗಳನ್ನ ನಿಲ್ಲಿಸುವಂಥ ಕೆಲಸನ ಮಾಡಿದ್ರು. ಆದರೆ ಇದು ಅದೇ ರಾಗ ಅದೇ ಪಾಡು ಅನ್ನೋ ಥರ ಈ ಕೆರೆಗೆ ಅವತ್ತೆಲ್ಲ STP ಮಾಡಿಬಿಡ್ತೀವಿ, ನಾವೇನೇನೋ ಮಾಡ್ತೀವಿ ಅಂಥೇಳಿ ಎಲ್ಲ ಆಶ್ವಾಸನೆಗಳು ಬಂದ್ವು, ಕೊಟ್ಟರು. ಆಮ್ ಆದ್ಮಿ ಪಾರ್ಟಿಯವರು ಹೋರಾಟ ಮಾಡಿದ್ವು, ಅದಕ್ಕೂ ಸುಳ್ಳು ಸುಳ್ಳು ಕೇಸ್ಗಳನ್ನ ಹಾಕ್ಸೋದು ಮಾಡೋದು ಎಲ್ಲ ಮಾಡಿದ್ರು. ಆ ಥರ ಎಲ್ಲ ಮಾಡಿ ಮತ್ತೆ ಇದನ್ನೇನಾದ್ರು ಉದ್ಧಾರ ಮಾಡ್ತಾರೆ ಅಂತ ನೋಡಿದ್ರೆ ಮತ್ತೆ ಅದೇ ಸ್ಥಿತಿಗೆ ಬಂದು ಬಿದ್ದಿದೆ. ಎಲ್ಲ ಕೆನೆ ಥರ ನೋಡಿ ನೀವು ಇಲ್ಲಿ ನಿಂತ್ಕೊಂಡು ಈಗ ತಾತ್ಕಾಲಿಕ ಮೆಜರಲ್ಲಿ ಹಾಕೊಂಡು ಕೂತಿದ್ದಾರೆ. 6 ತಿಂಗಳಾಯಿತು, ಏನಾದರೂ ಒಂದು ಕಾಯಕಲ್ಪ ಒಂದು ಸುಧಾರಣೆ ಮಾಡೋಣ ಅನ್ನೋದಿಲ್ಲ. ಆ ಟ್ಯಾಂಕ್ ಬಂದು ಒಡೆದು ಎಲ್ಲ ನೀರು ಕಲುಷಿತ ಆಗಿ ಫುಲ್ಲು ಹೇಳಿದ್ನಲ್ಲ ಆಸಿಡ್ ಮಿಕ್ಸ್ ಆಗಿ ನೀರು ಹೋಗ್ಬಿಟ್ಟಿದೆ. ಇಷ್ಟಾದ್ರೂ ಮತ್ತೆ ಇವರು ಯಾಕೆ ಇಷ್ಟು ಕೆಮಿಕಲ್ಗಳನ್ನ ಸಿಂಪಡಣೆ ಮಾಡೋದ್ರಿಂದ ಅದೇನಾದರೂ ನೀರೇನಾದ್ರು ಬದಲಾಗಿ ಫಿಲ್ಟರ್ ಆಗ್ಬಿಡುತ್ತಾ? ಯಾಕೆ ಈ ರೀತಿ ಅದೆಲ್ಲ 6 ತಿಂಗಳಿಂದ ಅದನ್ನ ನಿರ್ಲಕ್ಷ್ಯ ಮಾಡಿ ಬಿಟ್ಟಿದ್ದಾಯ್ತು, ಮತ್ತೆ ಅದೇ ಕೆಲಸನೇ ಮಾಡ್ಕೊಂಡು ಎಷ್ಟು ಅಂತ ನೀವು ಆ ಕೆಮಿಕಲ್ಗಳನ್ನ ಆ ನೀರುಗಳಿಗೆ ಹಾಕ್ತಾ ಇದ್ರೆ ಆ ನೀರುಗಳು ಆ ಕೆಮಿಕಲನ್ನು ತಡೆಯೋ ಅಂಥದ್ದು ಇರುತ್ತಾ, ಮತ್ತೆ ಅದು ಅಂತರ್ಜಲದಲ್ಲಿ ಇಳಿದು ಮತ್ತೆ ಹಾಳಾಗುವಂಥ ಸಾಧ್ಯತೆಗಳು ಇರ್ತದೆ. ನೋಡಿ ಎಲ್ಲ ಬಂದು ಯಾವ ರೀತಿ ಮೊಸರು ಥರ ಪಾಚಿಗಟ್ಟಿ ಕೂತಿದೆ. ಮತ್ತೆ ಇದು ವಾಸನೆ ಬರೋದಕ್ಕೆ ತಯಾರಾಗ್ತಾ ಇದೆ. ನಾವು ಶಾಸಕರ ಹತ್ರ ನಾವು ಹೇಳೋದಿಷ್ಟೇ, ಕೆಲಸ ಮಾಡಿ, ಒಳ್ಳೆ ಕೆಲಸಗಳನ್ನ ಮಾಡಿ. ಇದು ನೋಡಿ, ಇದು ಅಧಿಕಾರಿಗಳು ಎಷ್ಟು ನಿರ್ಲಕ್ಷ್ಯ ಮಾಡಿದ್ದಾರೆ. ನಿನ್ನೆ ತಾನೇ ಏನೋ ವಲಯದ ಕಡೆ ಯಾರೋ ಕಮಿಷನರ್ ಬಂದು ಕೂತ್ಕೊಂಡು ವಲಯದ ಸಮಸ್ಯೆನ ಆಲಿಸಿದ್ರಂತೆ. ಅವ್ರೇನೋ ನೋಡಿದ್ರೋ ಏನು ಕತೆನೋ ಗೊತ್ತಿಲ್ಲ. ನೋಡಿ ಯಾವ ರೀತಿ ಎಲ್ಲ ಬಿದ್ದು, ಅಂದರೆ ಕಸಗಳು ಬಿದ್ದು ಕಸಗಳನ್ನ ವಿಲೇವಾರಿ ಮಾಡ್ಕೊಂಡಿದ್ದಾರೆ. ಬಟ್ ಇನ್ನೂ ನೋಡಿ ಕಸಗಳೆಲ್ಲ ತುಂಬಿಕೊಂಡಿದೆ, ಎಲ್ಲ ಕೆಮಿಕಲ್ಲು ಇದೆಲ್ಲ.